ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ರೆಸಿಪಿ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಕಪ್ಪು ಬದನೆ ಎಣ್ಣೆಗಾಯಿ ಗೊಜ್ಜು. ಇದು ದೋಸೆ, ಇಡ್ಲಿ, ಅನ್ನ ಸೈಡ್ಸ್ ಆಗಿಯೂ ಸಹ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬದನೆಕಾಯಿ ಪ್ರಿಯರಿಗಂತೂ ನಾಲ್ಗೆಲಿ ಈ ರೆಸಿಪಿ ನೀರೂರಿಸೋದಂತೂ ಖಂಡಿತ. ಬನ್ನಿ ಈ ಕಪ್ಪು ಬದನೆ ಎಣ್ಣೆಗಾಯಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಮೂರರಿಂದ ನಾಲ್ಕು ಈರುಳ್ಳಿ, ಜಜ್ಜಿದ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಜಜ್ಜಿಟ್ಟಿರುವಂತಹ ಕಾಯಿ, ನೀವು ಬೇಕಾದರೂ ತುರ್ಕೊಂಡು ಸಹ ಬಳಸ್ಕೋಬಹುದು, ಹಾಗೂ ಈರುಳ್ಳಿ, ಜಜ್ಜಿಟ್ಟಿರುವಂತಹ ಕಾಯಿ, ಈರುಳ್ಳಿ, ನಾನು ಏನೇನೋ ಪದಾರ್ಥಗಳನ್ನ ತೋರಿಸಿದ್ವಿ ಅದನ್ನೆಲ್ಲವನ್ನು ನಾವಿಲ್ಲಿ ಹಾಕೋಬೇಕು. ಈರುಳ್ಳಿ ಹಾಗೂ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಚಕ್ಕೆ ಲವಂಗವನ್ನು ಬಳಸ್ಕೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಗೂ ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮಟನ್ ಸಾಂಬಾರು ಪುಡಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಮಟನ್ ಸಾಂಬಾರು ಪುಡಿಯನ್ನು ಬಳಸ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕರಿಂದ ಐದು ಮೀಡಿಯಮ್ ಗಾತ್ರದ ಟೊಮೊಟೊ ಹಣ್ಣನ್ನು ಬಳಸ್ಕೊಂಡಿದ್ದೀವಿ.
ನಾವಿಲ್ಲಿ ಎಣ್ಗಾಯಿಗೆ ಕಪ್ಪು ಬದನೆಯನ್ನು ಬಳಸ್ಕೊಂಡಿದ್ದೀವಿ.
ಇಲ್ಲಿ.
ನೀವು ಬೇಕಿದ್ದರೆ ಮನೆಯಲ್ಲಿರುವಂತಹ ಹಸಿರು ಬದನೆಯನ್ನು ಸಹ ಹಾಕಿ ಈ ರೆಸಿಪಿಯನ್ನು ಮಾಡ್ಕೋಬಹುದು. ಒಂದು ಬದನೆಯನ್ನು ನಾಲ್ಕು ಹೋಳ್ಗಳಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎಲ್ಲ ಬದನೆಕಾಯಿಯನ್ನು ಸಹ ನಾವು ಅದೇ ರೀತಿಯಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸುಮಾರು ಒಂದು ಕೆ ಜಿ ಆಗುವಷ್ಟು ಕಪ್ಪು ಬದನೆಯನ್ನು ನಾವಿಲ್ಲಿ ಎಣ್ಗಾಯಿ ಮಾಡೋದಕ್ಕೋಸ್ಕರ ಬಳಸ್ಕೊಂಡಿದ್ದೀವಿ. ಈ ಕಪ್ಪು ಬದನೆಯನ್ನು ವಾಶ್ ಮಾಡಿಬಿಟ್ಟು ಸಪ್ರೇಟಾಗಿ ತೆಗೆದು ಇಟ್ಕೋಬಾರ್ದು. ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ನೀರಲ್ಲೇ ಸಹ ಉಣಿಡಬೇಕು. ಏನಕ್ಕೆ ಅಂತ ಹೇಳಿದರೆ ಅದನ್ನು ನೀರಿನಿಂದ ಹೊರಗಡೆ ತೆಗೆದ ತಕ್ಷಣ ಏನಾಗ್ಬಿಡುತ್ತೆ ಅಂದರೆ ಕಪ್ ಬದನೆಕಾಯಿ ಒಳಗಡೆ ಕಪ್ಪು ಬರುವ ಸಾಧ್ಯತೆ ಹೆಚ್ಚಿರೋದ್ರಿಂದ ನಾವು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಫ್ರೆಶ್ ಆಗಿರುವ ನೀರಲ್ಲೇ ನೆನೆ ಇಡಬೇಕು. ಈಗ ರುಬ್ಬಿಟ್ಟಿರುವಂತಹ ಮಸಾಲ ರೆಡಿಯಾಗಿದೆ ನೋಡಿ. ಈ ಥರ ಸಣ್ಣಗೆ ರುಬ್ಕೋಬೇಕು, ತುಂಬ ನೈಸಾಗೋ ರೀತಿಯಲ್ಲಿ ರುಬ್ಕೋಬೇಕು. ಹಾಗೆ ಒಲೆ ಮೇಲೆ ಒಂದು ಕಡಾಯಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು. ಏನಕ್ಕೆ ಅಂತಂದರೆ ನಾವು ಮಾಡ್ತಾ ಇರೋದೇ ಎಣ್ಗಾಯಿ ಆಗಿರೋದ್ರಿಂದ ಇದ್ರ ಹೆಸರೇ ಹೇಳುವಂಗೆ ಎಣ್ಣೆಯಲ್ಲಿ ಹುರಿದ ಪದಾರ್ಥ ಇದು ಎಣ್ಗಾಯಿ ಅಂತಂದರೆ. ಹಾಗಾಗಿ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಕಾದಂತಹ ಎಣ್ಣೆಗೆ ನಾವು ಏನು ಹೋಳುಗಳನ್ನ ಮಾಡ್ಕೊಂಡಿರ್ತೀವಲ್ಲ ಬದನೆಕಾಯಿ ಹೋಳುಗಳನ್ನೆಲ್ಲವನ್ನು ತುಂಬಬೇಕು. ಚೆನ್ನಾಗಿ ಎಣ್ಣೆ ಕಾದ ನಂತರನೇ ಹಾಕೋಬೇಕು. ಕೆಲವ್ರು ಏನು ಮಾಡಿಬಿಡ್ತಾರೆ ಅಂತಂದರೆ ಎಣ್ಣೆ ಇನ್ನೂ ಕಾದೇ ಇರೋದಿಲ್ಲ, ಹಾಗೆ ಮೇಲೆ ಹಾಕ್ಬಿಡ್ತಾರೆ. ಆವಾಗ ಅದ್ರದ್ದು ರುಚಿ ಗೊತ್ತಾಗೋದಿಲ್ಲ. ಹಾಕಿದ ನಂತರ ನಾವು ಈ ಬದನೆಕಾಯಿ ಹೋಳುಗಳನ್ನೆಲ್ಲವನ್ನು ಎಣ್ಣೆಗೆ ಸರಿ ಹೊಂದುವ ಹಾಗೆ ಮೇಲೆ ಕೆಳಗೆ ಮಾಡ್ಕೋಬೇಕು. ಏನಕ್ಕೆ ಅಂತಂದರೆ ಎಣ್ಣೆ ಪ್ರತಿಯೊಂದು ಬದನೆ ಹೋಳುಗಳಿಗೂ ಸಹ ಹಿಡಿಬೇಕಲ್ವಾ, ಹಾಗಾಗಿ ಎಲ್ಲನೂ ಮಾಡ್ಕೊಂಡಿದ್ದೀವಿ. ಈಗ ರುಬ್ಬಿಟ್ಟಿರುವಂತಹ ಮಸಾಲೆ ಪದಾರ್ಥವನ್ನು ಸಹ ಜೊತೆಗೆ ಸೇರಿಸ್ಕೊತಾ ಇದ್ದೀವಿ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಬದನೆಕಾಯಿ ಚೆನ್ನಾಗಿ ಹುರಿದ ಮೇಲೆ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆಯನ್ನು ಹಾಕಿ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಾವಿಲ್ಲಿ ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀವಲ್ಲ ನೋಡಿ, ಅದೇ ರೀತಿ ಮೇಲೆ ಕೆಳಗೆ ಎಲ್ಲ ಮಾಡ್ಕೋಬೇಕು. ಇದನ್ನು ಈಗ ನಾವು ಯಾವ ಕನ್ಸಿಸ್ಟೆನ್ಸಿಗೆ ಮಾಡಬೇಕು ಅಂತ ಫಸ್ಟೇ ಡಿಸೈಡ್ ಮಾಡ್ಕೊಂಡಿರಬೇಕು. ಇದು ಅನ್ನದ ಜೊತೆಗೆ ಅಥವಾ ಚಪಾತಿ ಜೊತೆಗೆ ಯಾವುದ್ರ ಜೊತೆಗೆ ತಿಂತಾಯಿದ್ದೀವಿ ಅಂತ ಅದರ ಆಧಾರದ ಮೇಲೆ ನಾವು ನೀರನ್ನು ಹೆಚ್ಚಿಸ್ಕೋಬೇಕು. ನಾವಿಲ್ಲಿ ಮೀಡಿಯಮ್ ಆಗಿ ನೀರನ್ನ ಹೆಚ್ಚಿಸ್ಕೊಂಡಿದ್ದೀವಿ. ನೀರನ್ನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ತೀರಾ ಜಾಸ್ತಿ ನೀರು ಹಾಕಿದ್ರೂ ಸಹ ರುಚಿ ಅನ್ಸೋದಿಲ್ಲ, ತುಂಬ ತೆಳ್ಳೆ ಆಗೋಗುತ್ತೆ. ತುಂಬ ಗಟ್ಟಿ ಮಾಡಿದ್ರೂ ಕೂಡ ಅಷ್ಟು ಅನ್ಸೋದಿಲ್ಲ. ಹಂಗಾಗಿ ಮೀಡಿಯಮ್ ಆಗಿರಬೇಕು. ಇಲ್ಲಿ ಚೆನ್ನಾಗಿದು ಕುದಿಬೇಕು. ಏನಪ್ಪ ಅಂತಂದರೆ ಇನ್ನೊಂದು, ಈ ಬದನೆಕಾಯಿ ಎಣ್ಗಾಯಿ ಮಾಡುವಾಗ ಪದೇ ಪದೇ ಸೌಟನ್ನು ಆಡಿಸ್ಬಾರ್ದು. ಇಲ್ಲಿ ನಾವು ಮಸಾಲೆ ಹಾಕಿ ಉಪ್ಪು ಹಾಕಿರೋ ಕಾರಣದಿಂದ ಅಷ್ಟೇ, ಉಪ್ಪು ಎಲ್ಲದಕ್ಕೂ ಹೊಂದ್ಕೊಳ್ಳಿ ಅನ್ನೋ ಕಾರಣದಿಂದ ತಿರುಗ್ತಾ ಇದ್ದೀನಿ ಸೌಟಲ್ಲಿ. ಪದೇ ಪದೇ ಸೌಟು ಆಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಬದನೆಕಾಯಿ ಎಲ್ಲವೂ ಕಲಸೋಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ಅದನ್ನು ಕುದಿಲಿಕ್ಕೆ ಬಿಡೋಣ, ಅದ್ರ ಪಾಡ್ಗದು ಅದು ಕುಡಿ ಕುದೀತಾ ಇರಲಿ. ಇಲ್ಲಿ ದೋಸೆಗೆ ಹಿಟ್ಟು ರೆಡಿಯಾಗಿದೆ. ಈಗ ದೋಸೆ ಹಾಕ್ಕೊಳ್ಳೋಣ. ತವ ಇಟ್ಟು ತವ ಚೆನ್ನಾಗಿ ಕಾದ ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ತವದೆಲ್ಲ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅದು ದೋಸೆದೆಲ್ಲ ದೋಸೆಗೆಲ್ಲ ನೀಟಾಗಿ ಹೊಂದ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಎರಡು ಸೌಟು ಆಗುವಷ್ಟು ಸಂಪ್ಳವನ್ನು ತೆಗೆದುಕೊಂಡು ನಾನು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ದೋಸೆ ನಿಮಗೆ ತುಂಬ ದಪ್ಪಗೆ ಬೇಕಂದರೆ ದಪ್ಪಕ್ಕೂ ಹಾಕೋಬೋದು, ಇಲ್ಲ ತುಂಬ ನಮಗೆ ತೆಳು ಇರಬೇಕು ದೋಸೆ ಅನ್ನೋದಾದರೆ ತೆಳುಗೂ ಸಹ ಹಾಕೋಬೋದು. ಯಾವಾಗಲೂ ಎಣ್ಗಾಯಿ ಗೊಜ್ಜಿಗೆ ದೋಸೆ ತೆಳುನಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ತೆಳುವಾಗೆ ಹಾಕ್ಕೊಂಡಿದ್ದೀನಿ. ಮೇಲೂ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಏನಕ್ಕೆ ಅಂತಂದರೆ ದೋಸೆ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೀವು ಬೇಕಂತಂದರೆ ನೀವು ತುಪ್ಪನೂ ಸಹ ಬಳಸ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿಲ್ಲ, ಎಣ್ಣೆನೇ ಸಹ ಬಳಸ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ಕ್ರಿಸ್ಪಿಯಾಗೂ ಸಹ ದೋಸೆಯನ್ನು ಬೇಯಿಸ್ಕೋಬೋದು. ನನಗೆ ಇಷ್ಟೇ ಸಾಕು ಕ್ರಿಸ್ಪಿನೆಸ್ ಅನ್ನೋಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ರುಚಿ ರುಚಿಯಾದಂತಹ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ದೋಸೆ ಜೊತೆ ಕಪ್ಪು ಬದನೆ ಎಣ್ಣೆಗಾಯಿ ಗೊಜ್ಜು ರೆಡಿಯಾಗಿದೆ. ಮಾನವನು ಹಕ್ಕಿಗಳಂತೆ ಆಕಾಶದಲ್ಲಿ ಹಾರುವುದನ್ನು ಕಲಿತ, ಮೀನುಗಳಂತೆ ನೀರಿನಲ್ಲಿ ಈಜುವುದನ್ನು ಕಲಿತ, ಆದರೆ ಮಾನವನಂತೆ ಬಾಳುವುದನ್ನೇ ಮರೆತ ಅಂತ ಹೇಳ್ತಾ ಎಲ್ರಿಗೂ ನನ್ನ ಕುಕ್ಕಿಂಗ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.